A one T V news ವೀಕ್ಷಕರಿಗೆ ಸ್ವಾಗತ. ಸ್ವಚ್ಛ ಚಿಂತಾಮಣಿ ಮಾಡಲು ಪಣ ತೊಟ್ಟಿರುವ ಚಿಂತಾಮಣಿ ನಗರಸಭೆ. ಹಸಿ ಕಸ ಒಣಕಸ ಬೇರ್ಪಡಿಸಿ ಸಹಕರಿಸಿ ಪೌರಾಯುಕ್ತ ಚಲಪತಿ. ಚಿಂತಾಮಣಿ ನಗರದ ಮೂವತ್ತೊಂದು ವಾರ್ಡ್ಗಳನ್ನು ಸ್ವಚ್ಛವಾಗಿಡಲು ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್ ಅವರ ಮಾರ್ಗದರ್ಶನದಂತೆ ನಗರಸಭೆ ಪೌರಾಯುಕ್ತರು, ಪೌರಕಾರ್ಮಿಕರು ಹಾಗೂ ಸಿಬ್ಬಂದಿ ಪಣತೊಟ್ಟಿದ್ದಾರೆ. ಈಗಾಗಲೇ ಸಚಿವರು ನಗರಸಭೆ ವ್ಯಾಪ್ತಿಯಲ್ಲಿ ಬರುವ ಮೂವತ್ತೊಂದು ವಾರ್ಡ್ಗಳಿಗೆ ಕಸ ಸಂಗ್ರಹಣೆ ಮಾಡಲು ವಾಹನಗಳನ್ನು ನೀಡಲಾಗಿದ್ದು, ಎಲ್ಲ ವಾಹನಗಳು ಉತ್ತಮ ರೀತಿಯಲ್ಲಿ ನಿರ್ವಹಣೆ ಮಾಡುತ್ತಿವೆ. ಇಂದು ಚಿಂತಾಮಣಿ ನಗರದ ವಾರ್ಡ್ ನಂಬರ್ ಇಪ್ಪತ್ತೊಂದರ ನೆಕ್ಕುಂದಿ ಪೇಟೆಯಲ್ಲಿ ನಗರಸಭೆ ಅಧ್ಯಕ್ಷರಾದ ಜಗನ್ನಾಥ್, ಉಪಾಧ್ಯಕ್ಷೆ ರಾಣಿಯಮ್ಮ, ಸದರಿ ವಾರ್ಡಿನ ನಗರಸಭಾ ಸದಸ್ಯೆ ಆಶಿಯಾ ನಾಜ್ ಶೇಖ್ ಸಾದಿಕ್ ರಜ್ವಿ, ಪೌರಾಯುಕ್ತರಾದ ಜಿಎನ್ ಚಲಪತಿ ಹಾಗೂ ಸಿಬ್ಬಂದಿ ಪ್ರತಿಯೊಂದು ಮನೆಗೆ ಮನೆ ಮನೆಗೆ ಪ್ರತಿಯೊಂದು ಮನೆಗೆ ಹೋಗಿ ಹಸಿ ಕಸ ಒಣಕಸ ಬೇರ್ಪಡಿಸಿ ನಿಮ್ಮ ಮನೆ ಬಳಿ ಬರುವ ನಗರಸಭೆಯ ವಾಹನದಲ್ಲಿ ಹಾಕಬೇಕೆಂದು ಅರಿವು ಮೂಡಿಸಿದರು. ಪೌರಾಯುಕ್ತರಾದ ಜಿಎನ್ ಚಲಪತಿ ಅವರು ಈ ವೇಳೆ ಮಾತನಾಡಿ, ಸಾರ್ವಜನಿಕರು ತ್ಯಾಜ್ಯವನ್ನ ಎಲ್ಲೆಂದರಲ್ಲಿ ಎಸೆಯದೆ ಹಸಿ ಕಸ ಹಾಗೂ ಒಣಕಸವನ್ನ ಬೇರ್ಪಡಿಸಿ ಕಸ ಸಂಗ್ರಹಣಾ ವಾಹನದಲ್ಲಿ ಹಾಕುವ ಮೂಲಕ ಸ್ವಚ್ಛತೆ ಕಾಪಾಡಿಕೊಳ್ಳಬೇಕು. ಇದರಿಂದ ಶುದ್ಧ ವಾತಾವರಣ ನಿರ್ಮಿಸಲು ಸಾಧ್ಯ ಎಂದು ಹೇಳಿದ ಅವರು, ನಾಗರಿಕರು ಈ ಮೂಲಕ ನಗರಸಭೆಯೊಂದಿಗೆ ಸಹಕರಿಸಿ ತ್ಯಾಜ್ಯ ಮುಕ್ತ ಚಿಂತಾಮಣಿ ಸಂಕಲ್ಪಕ್ಕೆ ಮುಂದಾಗಬೇಕು ಎಂದರು. ಶುದ್ಧ ವಾತಾವರಣ ನಿರ್ಮಾಣವಾದಾಗ ಬೇಕಾದರೆ ಸುತ್ತಮುತ್ತಲಿನ ಪರಿಸರದ ಸ್ವಚ್ಛವಾಗಿರಬೇಕು. ಇದನ್ನ ಮನದಲ್ಲಿಟ್ಟುಕೊಂಡು ಪ್ರತಿಯೊಬ್ಬರೂ ಕಸವನ್ನ ಒಂದೆಡೆ ಶೇಖರಣೆ ಮಾಡಿ ಕಸ ಸಂಗ್ರಹಣಾ ವಾಹನಕ್ಕೆ ಒಪ್ಪಿಸುವ ಮೂಲಕ ನಗರದ ಸ್ವಚ್ಛತೆಗೆ ನಗರಸಭೆಯೊಂದಿಗೆ ಕೈ ಜೋಡಿಸಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ವಾರ್ಡಿನ ಜನರು, ನಗರಸಭಾ ಸಿಬ್ಬಂದಿ ಇದ್ದರು.
ಬೇರೆ ಸಮಸ್ಯೆ ಇದ್ರೆ ಹೇಳಿ, ಆಯ್ತಾ? ಆಮೇಲೆ ನಿಮ್ಮ ಮುಸ್ಲಿಮ್ಸ್ ವಾರ್ಡ್ಗಳಿಗೆ ಸಪರೇಟ್ ಆಗಿ ಸುಮಾರು ಎಂಟು ಕೋಟಿ ರೂಪಾಯಿವರೆಗೂ ದುಡ್ಡು ಬಂದಿದೆ.
ಹಾಂ ಹೇಳಿ.
ನಿಮ್ ಕೌನ್ಸಿಲರ್ಗೂ ಗೊತ್ತಿದೆ. ಈಗ ಸಪರೇಟ್ ಎಲ್ಲ ರೋಡ್ಸ್ ಎಲ್ಲ ಹಾಕೊಡ್ತಾ ಇದೀವಿ. ರೋಡ್ಸ್, ಡ್ರೈನು ಎಲ್ಲಾನು ಈಗ ಮಿನಿಸ್ಟರ್ ಸಾಹೇಬ್ರೆ ಹಾಕೊಡ್ತಾ ಇದಾರೆ ನಿಮ್ಗೆಲ್ಲ. ಸೊ ಏನೋ ಸಮಸ್ಯೆ ಇದ್ದಂಗೆ ಎಲ್ಲ ಕ್ಲಿಯರ್ ಆಗ್ತದೆ. ಸ್ಟ್ರೀಟ್ ಲೈಟ್ ಏನಾರು ಹೋಗಿರ್ಲಿ ನಮ್ಗೆ ನಂಬರ್ಗೆ ಕಾಲ್ ಮಾಡಿ. ಇನ್ಮೇಲೆ ನಾವೇ ನಿಮ್ ಮನೆ ಬಳಿ ಬರ್ತೀವಿ, ನೀವು ಯಾರು ಬರೋದ್ ಬೇಡ.
ಆಯ್ತು
ಆಮೇಲೆ ಖಾತೆ ಮಾಡ್ತಾ ಇದಾರಲ್ಲ, ಎಷ್ಟ್ ಜನ ಖಾತೆ ಮಾಡಿಸ್ಕೊಂಡಿಲ್ಲ ಅವರು, ನಿಮ್ ಕೌನ್ಸಿಲರ್ಗಾದ್ರೂ ಹೇಳಿಲ್ಲ, ನೇರವಾಗಿ ಆಫೀಸ್ಗಾದ್ರೂ ಬನ್ನಿ, ಬಿ ಖಾತೆ ಮಾಡ್ಕೊಡ್ತೀವಿ. ಪ್ರತಿ ಮನೆಗೂ ಇನ್ಮೇಲೆ ಖಾತೆ ಮಾಡ್ತೀವಿ. ಖಾತೆ ಅಲ್ದಂಗೆ ಯಾರು ಇರ್ಬೇಡಿ. ಇಷ್ಟು ದಿವಸ ಯಾರು ಖಾತೆ ಮಾಡ್ತಿರ್ಲಿಲ್ಲ. ಈಗ ಅದನ್ನೇ ಗೌರ್ಮೆಂಟ್ ಹೇಳಿದೆ, ಮಿನಿಸ್ಟರ್ ಹೇಳಿದ್ದಾರೆ, ನಾವೇ ನಿಮ್ ಮನೆಗೆ ಬಂದು ಕೊಡ್ತೀವಿ. ಅರ್ಥ ಆಯ್ತಾ? ಇನ್ಮೇಲೆ ದಯವಿಟ್ಟು ಯಾರು ಕಸನ ಎಲ್ಲಂದ್ರೆ ಅದ್ ಬಂದು ಚೆಲ್ಲಕ್ ಹೋಗ್ಬಿಟ್ಟು ನಮ್ ಗಾಡಿ ಬರ್ತದೆ, ನಮ್ ಗಾಡಿಗೆ ಕೊಡ್ಬೇಕು ನೀವು.
ಆಯ್ತು
ಇನ್ ಕೇಸ್ ಗಾಡಿ ಕೊಡ್ಲಿಲ್ಲ ಅಂದ್ರೆ ನಾವು ಪೆನಾಲ್ಟಿ ಹಾಕ್ತೀವಿ, ಇಲ್ಲ ನೀರ್ ನಿಲ್ಸ್ಬಿಡ್ತೀವಿ. ಬೇಜಾರ್ ಮಾಡ್ಕೋಬಾರ್ದು ಆಮೇಲೆ ನೀವು.
ಆಯ್ತು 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 ಹೌದು ಹೌದು ಆಯ್ತು ಸರ್, ಆಯ್ತು
ಯಾಕಂದ್ರೆ ನೀವು ಒಳ್ಳೇದೇ ಕೇಳ್ತಿರೋದು. ನೀವು ಯಾವಾಗ ರೋಡ್ ಕಸ ಹಾಕ್ತೀವೋ ಅಲ್ಲೆಲ್ಲ ಕಾಯಿಲೆ ಬರ್ತದೆ, ಕರೆಕ್ಟ್ ಅಲ್ವಾ? ಇನ್ಮೇಲೆ ನೀವು ಯಾವ್ದೇ ಕಾರಣಕ್ಕೂ ಈ ಟೈಮಿಗೆ ಬಂದ್ರೆ ಸಾಕ ಗಾಡಿ ಏಳುವರೆ ಎಷ್ಟು ಟೈಮಿಗೆ ಇದೆ ಅಣ್ಣ?
ಆಯ್ತು.
ಏಳುವರೆಗೆ ನಿಮ್ಮ ಮನೆ ಈ ವಾರ್ಡ್ಗೆ ಗಾಡಿ ಬರುತ್ತೆ. ಯಾರಪ್ಪ ಗಾಡಿ ಈ ಕಡೆ? ಏಳುವರೆ ಏಳು ಮುಕ್ಕಾಲ್ಗೆ ಇಲ್ಲಿ ಬರ್ಬೇಕು.
ಇಲ್ಲಪ್ಪ. ಆಯ್ತು ಸರ್, ಹತ್ತು ನಿಮಿಷ ಹೆಚ್ಚು ಕಡಿಮೆ ಬನ್ನಿ ಸರ್.
ಇಲ್ಲಿ ಬಂದು ಹಾರನ್ ಹಾಕ್ಬೇಕು. ಹಾರನ್ ಹಾಕಿ ಮೈಕ್ ಹಾಕೊಂಡು ಇಲ್ಲಿ ಬಂದು ಆಮೇಲೆ ನೀವು ತಗೊಬೇಕು, ಸಪ್ರೇಟ್ ಮಾಡ್ಕೊಂಡೆ ತಗೋಬೇಕು.
ಆ ಮೈಕ್ ಹಾಕೊಂಬನ್ನಿ, ಆ ಮೈಕ್ ಹಾಡುಗಳೆಲ್ಲ ಹಾಕೊಂಬನ್ನಿ. ಹಾ,
ಸಪ್ರೇಟ್ ಮಾಡಿನಪ್ಪ ನಿಮ್ಗೆ ಡಾಗಡಿಗೂ ಸಪ್ರೇಟ್ ಮಾಡ್ಕೊಂಡೆ ತಗೋಬೇಕು. ಜನಗಳ ಹತ್ರ ಮರ್ಯಾದೆ ಕೊಟ್ಟು ಮಾತಾಡ್ಬೇಕು. ಯಾವ್ದೇ ಕಾರಣಕ್ಕೂ ಅವ್ರು ಕೂಗ್ತಾ ಇದ್ರೆ ಹೊರಟೋಗೋದು ಎಲ್ಲ ಮಾಡಬಾರ್ದು. ಅರ್ಥ ಆಯ್ತಾ?
ನಿಧಾನವಾಗಿ ಹೋಗಿ ನಿಲ್ಸಿ. ಇಂಥ ಸರ್ಕಾರಗಳೆಲ್ಲ ಸ್ವಲ್ಪ ಹೊತ್ತು ನಿಲ್ಸಿ.
ನಿಲ್ಸಿ ಆಯ್ತು, ನಿಲ್ಸಿ ಹಾಕೊಂಡು ಆ ಟೈಮಿಂಗ್ಸ್ ಏನಂತ ಆ ಟೈಮಿಂಗ್ಸ್ ಇಲ್ಲಿ ಕರೆಕ್ಟ್ ಆಗಿ ಬರ್ಬೇಕು.
ಹಾ, ನಿಲ್ಸಿ.
ಬಟ್ ಜನ ಎಲ್ಲ ಖುಷಿಯಾಗಿದ್ದಾರೆ. ಆಯ್ತಾ?
ವಾರ್ಡ್ಗೆ ಗಾಡಿ ಕೊಟ್ಟಾಗ ಏನಾಗ್ತದೆ ಅಂದ್ರೆ ಆರಾಮಾಗಿ ಸ್ವಲ್ಪ ಲೇಟ್ ಆದ್ರೂ ಇರ್ಲಿ
ಇಷ್ಟು ಸಹ ಇತ್ತ ಇದು,
ಮೊದ್ಲು ಇರ್ಲಿಲ್ಲ
ವಾರ್ಡಲ್ಲಿ.
ಇಷ್ಟು ಸಹ ಇತ್ತ.
ಸರ್, ನಾವ್ ಎಷ್ಟೋ ಸಲ ಕಂಪ್ಲೇಂಟ್ ಮಾಡಿದ್ವಿ ಸರ್.
ಅದಕ್ಕೆ ನಾವೇ ಈಗ ನಮ್ಮ ಅಧ್ಯಕ್ಷರು, ನಮ್ಮ ಉಪಾಧ್ಯಕ್ಷರು, ನಮ್ಮ ಕೌನ್ಸಿಲರ್ ಎಲ್ಲ ಬಂದವ್ರೆ. ಈಗ ನಮಗೆ ಮಿನಿಸ್ಟರ್ ಬಾಗಿಲಿಗೆ ಮನೆಗೆ ಹೋಗಿ ಅಂತ ಹೇಳಿದ್ದಾರೆ. ಅದಕ್ಕೆ ನಾವೇ ನಿಮ್ ಬಳಿ ಬರ್ತಾ ಇದೀವಿ.
ಆಯ್ತು ಸರ್, ಆಯ್ತು.
ಆಯ್ತಾ? ತಗೊಳ್ಳಿ, ಎಲ್ಲ ಇದ್ರಲ್ಲಿ ಇದೆ.
ಕಚರಾ हुआ सकता अलग कचरा सुक्का इसको कचरी लगाने कचरा सुक्का दिया है तो दिया लो
ಏನಪ್ಪಾ, ಮುಸ್ಲಿಂ ವಾರ್ಡ್ಗಳಲ್ಲಿ ಅಮೌಂಟ್ ಬಂದಿದೆ.
ಏನೋ ಮುಸ್ಲಿಂ ಮನೆ ಅಂತ ಹೇಳ್ಬಿಟ್ಟು ನಮ್ಮಲ್ಲೆಲ್ಲ ರೋಡ್ ಆಗೋಗಿದೆಯಲ್ಲ.
ಏನಪ್ಪ ನಿನ್ನ ಹೆಸರು? ಮುಸ್ಲಿಂ ವಾರ್ಡ್ಸ್ ಸಪರೇಟ್ ಗ್ರಾಂಟ್ ಬಂದಿದೆ ಒಕ್ಕಿಂದ, ಅಲ್ಲಿ ಹಾಕ್ತಿವಿ. ಆ ಗ್ರಾಂಟ್ ಅಲ್ಲಿ ಯೂಸ್ ಮಾಡ್ಕೊಳ್ಳಿ.
ನಮ್ಮಲ್ಲಿ ಯಾವ್ದಾದ್ರು ರೋಡ್ ಬಾಕಿ ಇದೆಯಾ?
ಪ್ರತಿ ವಾರ್ಡಲ್ಲೂ ಹತ್ರ.
ಆಜೋ ಅಂಕಲ್ ಬನ್ರಮ್ಮ, ಈ ಕಡೆ ಮುಂದಕ್ಕೆ ಬನ್ನಿ, ಮುಂದೆ ಮುಂದಕ್ಕೆ ಬನ್ನಿ.
ಈಗ ನಿಮ್ದು ಗಾಡಿ ಬರ್ತಾ ಇತ್ತ ಮೊದ್ಲು ಕಸದ ಗಾಡಿ? ಇಲ್ಲ. ಈಗ ಪ್ರತಿ ವಾರ್ಡ್ಗೂ ಒಂದೊಂದು ಗಾಡಿ ಬಿಟ್ಟಿದ್ದಾರೆ. ಮಿನಿಸ್ಟರ್ ಸುಧಾಕರ್ ಸಾಹೇಬ್ರು ಬಂದ್ಮೇಲೆ ವಾರ್ಡ್ ಒಂದೊಂದು ಗಾಡಿ ಬಿಡ್ಬೇಕು ಅಂತ ಹೇಳಿದ್ದಾರೆ. ಅದ್ರ ಪ್ರಕಾರ ಪ್ರತಿ ವಾರ್ಡ್ಗೂ ಒಂದೊಂದು ಗಾಡಿ ಬಿಟ್ಟಿದೀವಿ. ನಿಮ್ ಪಾಂಪ್ಲೆಟ್ ಕೊಟ್ಟಿದೀವಲ್ಲ, ಈ ಪಾಂಪ್ಲೆಟ್ ಅಲ್ಲಿ ಕೆಳಗಡೆ ಈ ಗಾಡಿಗೆ ಡ್ರೈವರ್ ಯಾರೋ ಅಂತ ಬರ್ದಿದೀವಿ, ನಂಬರ್ ಇದೆ. ಇನ್ಮೇಲೆ ಕಸದ ಗಾಡಿ ಕರೆಕ್ಟ್ ಟೈಮ್ ಬರ್ಲಿಲ್ಲ ಅಂದ್ರೆ ನೀವು ಏಳು ಮುಕ್ಕಾಲ್ಗೆ ಇಲ್ಲಿ ಬರಕ್ ಹೇಳಿದ್ವಿ. ಅಲ್ಲಿ ಏಳುವರೆಗೆ ಹೋಗುತ್ತೆ, ಅಲ್ಲಿ ಏಳು ಮುಕ್ಕಾಲ್ ಬರುತ್ತೆ. ಏಳು ಮುಕ್ಕಾಲ್ ನೀವು ರೆಡಿ ಇಟ್ಕೊಂಡು ಹಿಂಗೆ ಸಪ್ರೇಟ್ ಮಾಡ್ಕೊಂಡು ಹಸಿ ಕಸ ಒಣ ಕಸನ ಗಾಡಿಗೆ ಕೊಡ್ಬೇಕು. ಯಾವುದೇ ಕಾರಣಕ್ಕೂ ರೋಡ್ಗೆ ಹಾಕ್ಬೇಡಿ. ರೋಡ್ಗೆ ಹಾಕಿದ್ರೆ ಅದೇ ಕೊಳತು ಕಾಯಿಲೆ ಬಂದು ನಿಮ್ಗೆ ಪ್ರಾಬ್ಲಮ್ ಆಗುತ್ತೆ. ಆಯ್ತಾ? ಆಮೇಲೆ ಅದಕ್ಕೆ ನಾವೇ ಬಂದಿದೀವಿ ಒಂದೆಲ್ಲ ಹೇಳಕ್ಕೆ. ನಮ್ಮ ಪ್ರೆಸಿಡೆಂಟ್, ವೈಸ್ ಪ್ರೆಸಿಡೆಂಟ್, ಕೌನ್ಸಿಲರ್ ಅವರು ಎಲ್ಲ ಬಂದಿದ್ದಾರೆ. ಆಯ್ತಾ? ನಿಮ್ಮ ವಾರ್ಡ್ ಅಲ್ಲಿ ಇನ್ನೇನಾದ್ರೂ ಸಮಸ್ಯೆ ಇದ್ದಾಗ ನಾವು ಬಂದಾಗ ಹೇಳಿ. ನೀರೆಲ್ಲ ಬರ್ತಾ ಇದೆಯಾ? ಪಾನಿ ಆದಾಯಮ್ಮ? ಪಾನಿ ತಕ್ಲೀಫ್?
कैसा वैसा बोलो बरोबर, कचरे का, पानी का, लाइट का क्या है सब बोलो.
ಏನಿಲ್ಲ. ಮುಂಚೆ ಎರಡು ವಾರಕ್ಕೆ ಒಂದ್ಸಲಿ ಬರ್ತಾ ಇತ್ತು ಗಾಡಿ, ಇವಾಗ ವಾರ ದಿವಸ ಬರ್ತಾ ಡೈಲಿ ಬರ್ತಾ ಇತ್ತು.
ಇಲ್ಲ, ಇವಾಗ ಡೈಲಿ ಬರುತ್ತೆ. ಇನ್ಮೇಲೆ ಗಾಡಿಗೆ ಸಮಸ್ಯೆ ಆಗಲ್ಲ. ಆಮೇಲೆ
ಮುಂಚೆ ಎಲ್ಲ ಹದಿನೈದು ದಿವಸಕ್ಕೆ ಇಪ್ಪತ್ತು ದಿವಸ ಒಂದ್ಸಲಿ ಬರ್ತಾ ಇತ್ತು.
ಯಾವಾಗ ನಮ್ಮ ಮನೆ ಹತ್ರ ತಂದು ತಂದು ಹಾಕ್ತಾರೆ ಸರ್, ಅಲ್ಲಿ ಲೈಟ್ ಕಂಬ
ಇಲ್ಲಮ್ಮ, ಇನ್ಮೇಲೆ ಹಾಕ್ಬಾರ್ದು ಅಂತಾನೆ ಕರೆದಿರೋದು ನಾವು. ಅದಕ್ಕೆ
ಹೇಳ್ಬೇಕಲ್ಲ.
ಯಾವಾಗ ನಂದು ಅದೇ ಕೆಲಸ, ಬೈಯೋದೇ ಕೆಲಸ.
ಪಾಂಪ್ಲೆಟ್ ಕೊಡ್ತಾರದು. ಇನ್ಮೇಲೆ ಮಾಡಬಾರ್ದು ಅಂತ ಹೇಳಿದ್ವಿ ಬಿಡಿ. ಯಾರು ಮಾಡಿದ್ರೆ ಅವ್ರು ನಮ್ಗೆ ಈ ನಂಬರ್ ಫೋಟೋ ತೆಗೆದ್ಬಿಟ್ಟು ಕಳಿಸಿ, ನಾವೇ ಬಂದವ್ರಿಗೆ ಪೆನಾಲ್ಟಿ ಹಾಕ್ತೀವಿ.
ನೋಡಪ್ಪ, ಐದು ಗಂಟೆಗೆ ಬಂದು ತಂದು ಹಾಕ್ತಾರೆ.
ಆಯ್ತಾ? ಇನ್ಮೇಲೆ ನಿಮ್ಗೆ ಆತರ ಹಾಕ್ಬಾರ್ದು ಯಾವ್ದಾರ ರೋಡ್, ಓಕೆನಾ? ನಿಮ್ಗೆ ಬೇರೆ ಗ್ರಾಂಟ್ಸ್ ಬಂದಿದೆ, ಅದರಲ್ಲಿ ರೋಡ್ಗಳು ಸಹ ಹಾಕ್ತಾ ಇದೀವಿ. ಈಗ ಲೈಟ್ ಏನೋ ಹೋಗಿದ್ರೇನೋ ಏನೇ ಇರ್ಲಿ ಸಮಸ್ಯೆ ಇದ್ರೆ ಅದಕ್ಕೆ ನಮ್ಗೆ ಕಾಲ್ ಮಾಡಿ ಏನ್ ಸರ್ ಮಾಡ್ಬಿಟ್ಟು ಹಾಕಿ. ಯಾವ್ದೇ ಕಾರಣಕ್ಕೂ ಕಸನ ರೋಡ್ಗೆ ಹಾಕ್ಬೇಡಿ.
ಜನ ಎಷ್ಟು ಹುಡುಗರು ಅವರು ನಾನು
हाँ, अದೇ ಅದೇ ಅದೇ ನಿಜಾನೇ.
ಅಲ್ಲಮ್ಮ
मेरियप्पा, कचरा और देते स्टैंड को कच्चा और सूखा दो भी अलग करको दियो, उनको हेल्प होता.
ವಾರ್ಡ ಮೂರಪ್ಪ ವಾರ್ಡ
हाँ, अलग ही करको दियो.
ಓಕೆ ಮೇಡಮ್.
ಇಲ್ಲೇ ಜೊತೆ.